B M T C bus driver ಸಡನ್ನಾಗಿ ಒನ್ ವೇಲ್ ಬಂದ್ಬಿಡ್ತಾನೆ, ಆದರೂ ಪೊಲೀಸ್ ಏನೂ ಮಾಡಲ್ಲ, ಹಿಡಿಯಲ್ಲ, ಯಾಕೆ?
ಟ್ರಾಫಿಕ್ ಇರಲ್ಲ.
ಹಾಂ, ಟ್ರಾಫಿಕ್ ಇರಲ್ಲ ಅಂದರೆ ರೂಲ್ಸ್ ಫಾಲೋ ಮಾಡಲೇಬೇಕಲ್ವಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಎಮರ್ಜೆನ್ಸಿ ಇರುತ್ತೆ.
ಏನು ಎಮರ್ಜೆನ್ಸಿ? ಅದೇನು ಆಂಬ್ಯುಲೆನ್ಸಾ?
ಹಂಗಂದ್ರೆ ಫ್ರೆಂಡ್ ಆಗಿರ್ತಾರೆ ಇಬ್ರು, ಫ್ರೆಂಡ್ ಇರ್ತಾರೆ ಇಬ್ರು.
B M T C bus driver ಆಮೇಲೆ ಇವರು ಪೊಲೀಸು. ಒಳ್ಳೆ ಹೇಳಿದ್ರು.
ಗೊತ್ತಿಲ್ಲ, ಯಾಕಂದ್ರೆ ಅವನು B M T C driver.
ಅದಕ್ಕೆ
ಅದಕ್ಕೆ ಎಕ್ಸೆಪ್ಷನ್.
ಅದ್ಯಾಕೆ? ಹಾಂ, ರೂಲ್ಸ್ ಎಲ್ರಿಗೂ ಒಂದೇ ತಾನೇ?
ಹೌದು.
ಹಾಂ, ಮತ್ತೆ
ಮೇ ಬಿ ಬಸ್ ಸ್ಟಾಪ್ ಆ ರೋಡಲ್ಲಿ ಇರುತ್ತೋ.
ಏ ಇದ್ರೆ ಏನು ಒನ್ ವೇಲ್ ಯಾಕೆ ಬರಬೇಕು?
ಆಕ್ಚುಲಿ ಪೊಲೀಸ್ ಅವ್ರು ಬಸ್ ಅವ್ರನ್ನ ಹಿಡಿಯೋಂಗಿಲ್ಲ.
ಯಾಕೆ?
ಇಲ್ಲ,
ಬಸ್ ಡ್ರೈವರೇ ಪೊಲೀಸ್.
Wow, wrong.
ಗೊತ್ತಿಲ್ಲ. ಹಾರನ್ ಹೊಡಿತಾನೆ, ಹಾರನ್ ಹೊಡಿತಾನೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
How does it matter? ಅವನ ಮೇಲೆ ಹತ್ತಿಸ್ಕೊಂಡು ಹೋದ್ರಂತ ಸೈಡ್ಗೆ ಹೋಗ್ಬಿಡ್ತಾನಾ?
ಯಾವ ಇವು ಇವೆಲ್ಲ?
ಫಾಸ್ಟಾಗಿ ಹೋಗ್ತಿರ್ತಾನಲ್ಲ, ಸೊ
ಅದಕ್ಕೆ ಏನು ಮಾಡಲ್ವಾ?
ಹಿಡಿಯಕ್ಕೆ ಆಗಲ್ವಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದೇ ಒನ್ ವೇ.
ಒನ್ ವೇ ಕರೆಕ್ಟಾಗಿ ಹೋಗ್ತಿರ್ತಾನೆ.
ಇಲ್ಲ, ರಾಂಗ್ ರೂಟಲ್ಲೇ ಬರ್ತಾನೆ ಅವನು.
ಏನಾದ್ರೂ ಒಪ್ಪಂದ ಮಾಡ್ಕೊಂಡಿರ್ತಾರ?
ಓ, ಡೀಲ್ ಅಂತನಾ? ಇಲ್ಲ ಇಲ್ಲ, ರಾಂಗ್ ರಾಂಗ್ ರಾಂಗ್. ಗೊತ್ತಿಲ್ಲ ಗೊತ್ತಿಲ್ಲ.
ಒನ್ ವೇಲ್ ಬಿಡೋದೇ ಇಲ್ವಲ್ಲ.
ಅದೇ ನಾನು ಹೇಳಿ, ಸಡನ್ ಆಗಿ ಒನ್ ಮೇಲೆ ಬಂದ್ಬಿಡ್ತಾನೆ, ಆದ್ರೂ ಪೊಲೀಸ್ ಏನು ಮಾಡಲ್ಲ.
ಹಿಡಿಯಕ್ ಅವ್ನ್ ಮುಂದೆ ಹೋಗ್ಬಿಟ್ಟಿರ್ತಾನಲ್ಲ.
ಹಿಡಿಬೋದಲ್ಲ ಪೊಲೀಸು. ಹೌದಾ? ಯಾಕೆ ನಡ್ಕೊಂಡ್ ಬರ್ತಾನ ಅವನು ಗಾಡಿ ಇದ್ರೂನು? ಏ ಸೂಪರ್, ಬರ್ಲಿ ಜೋರಾಗಿ ಚಪ್ಪಾಳೆ.
ಡ್ರೈವರ್ ಬರ್ತಾನೆ, ಬಸ್ ಬರ್ತಿರೋದು.
ವಾವ್.
ಯಾಕಂದ್ರೆ ಹೋಗ್ಬೇಕಾಗಿರೋ ವೇನೇ ಇರುತ್ತೆ ಅದಕ್ಕೆ. ಹೋಗ್ಬೇಕಾಗಿರೋ ವೇನೇ ಇರುತ್ತೆ ಅದಕ್ಕೆ.
ಒನ್ ವೇಲ್ ಬರ್ತಾನೆ. I told you B M T C bus driver.
Bus ಅಲ್ಲ, ಡ್ರೈವರ್ ಮಾತ್ರ.
ಬಸ್ ಡ್ರೈವರ್ನ ಯಾಕೆ ಹಿಡಿತಾನೆ police?
Bus driver.
B M T C bus driver.
Driver. ಅಯ್ಯೋ, ನಾನು
ಬಸ್ ಅವ್ನು ಬಂದಿರ್ತಾನೆ, ಬಸ್ ಜೊತೆ ಬಂದಿರಲ್ಲ ಅವನು. ಬಸ್ ಡ್ರೈವರ್ ಮಾತ್ರ ಬಂದಿರ್ತಾನೆ, ಬಸ್ ಬಂದಿರಲ್ಲ.
ಇವ್ರೇನೋ ಹೇಳ್ತಾ ಇದ್ರು. ಅಲ್ಲ, ಇವ್ರು ಏನ್ ಗೊತ್ತಾ ಹೇಳಿದ್ದು, ಅದು ಗೌರ್ಮೆಂಟ್ ಬಸ್ ಅಲ್ವಾ ಅದಕ್ಕೆ.
ನೀವು ಆಸ್ ಯೂಶುವಲ್ ನೋಡ್ಬೋದು, ಗೌರ್ಮೆಂಟ್ ಬಸ್ ಯಾರನ್ನೂ ಹಿಡಿಯಲ್ಲ.
ಏ ಯಾಕೆ? ಒನ್ ವೇ ಎಲ್ಲರಿಗೂ ಒಂದೇ ರೂಲ್ಸು.
ಹಾ.